ಹಲೋ ಫ್ರೆಂಡ್ಸ್, ನಾನು ನಿಮ್ಮ villain 8806. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊತೀನಿ. ಇವತ್ತೇನು ಹೇಳಕ್ಕೆ ಬಂದೀನಪ್ಪ ಅಂತಂದ್ರೆ, ನಿಮ್ಮ ಇನ್ಸ್ಟಾಗ್ರಾಮು ಪ್ಲಸ್ ಫೇಸ್ಬುಕ್ಕು ಕನೆಕ್ಟ್ ಹೆಂಗೆ ಮಾಡೋದು, ಕನೆಕ್ಟ್ ಐತೋ ಇಲ್ಲೋ ಹೆಂಗೆ ಚೆಕ್ ಮಾಡೋದು, ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಎಲ್ರಿಕಿನ್ನ ಮೊದಲು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ಟಿಪ್ಸು ನಿಮಗೆ ಕೊಡ್ತಾ ಇರ್ತೀನಿ. ಇದು ನಂದು ಆ್ಯಕ್ಚುಲಿ ಫಸ್ಟ್ ವಿಡಿಯೋ. ಅಕಸ್ಮಾತ್ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ರಿ. ಬರ್ರಿ, ವಿಡಿಯೋ ನಾನು ಚಾಲೂ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ್, ಎಲ್ರಿಕಿನ್ನ ಮೊದಲು ನಾವು ನಮ್ಮ ಇನ್ಸ್ಟಾಗ್ರಾಮನ್ನು ಓಪನ್ ಮಾಡ್ಕೊಳ್ಳೋಣ. ಇನ್ಸ್ಟಾಗ್ರಾಮನ್ನು ಓಪನ್ ಮಾಡ್ಕೊಂಡ ಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಸಿಗುತ್ತೆ. ಸೊ ಈ ಥರ ಇಂಟರ್ಫೇಸ್ ಸಿಕ್ಕಿದಾಗ ನೀವು ನಿಮ್ಮ ಪ್ರೊಫೈಲ್ ಇರ್ತೈತಲ್ಲ, ನಿಮ್ಮ ಫೋಟೋ ಮೂಲೆ ಕಾಣುತ್ತೆ ರೈಟ್ ಸೈಡ್, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ಥರ ನಿಮ್ಗೆ ಇಂಟರ್ಫೇಸ್ ಸಿಗುತ್ತೆ. ನಿಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ಪ್ರೊಫೈಲ್ ಓಪನ್ ಆದಮೇಲೆ ರೈಟ್ ಸೈಡ್ ಮೂರು ಕಡ್ಡಿ ಅದ ನೋಡಿ ಮೂಲೆ ಮ್ಯಾಗ, ಅದನ್ನ ಮ್ಯಾಗ ಕ್ಲಿಕ್ ಮಾಡ್ಕೊಳ್ರಿ. ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡಾದ ನಂತರ ಇಲ್ಲಿ ನಿಮ್ಗೆ ಕ್ರಾಸ್ ಪೋಸ್ಟಿಂಗ್ ಅಂತ ಸಿಗುತ್ತೆ. ಈಗ ಇಲ್ಲಿ ಐತೆ ನೋಡ್ರಿ ಕ್ರಾಸ್ ಪೋಸ್ಟಿಂಗ್, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ರಿ. ಇದ್ರ ಮ್ಯಾಗ ಕ್ಲಿಕ್ ಮಾಡಿದ ನಂತರ ಈ ಥರ ನಿಮಗೆ ಇಂಟರ್ಫೇಸ್ ಸಿಗುತ್ತೆ. ಸೊ ಇಲ್ಲಿ ನಂದು ಫೇಸ್ಬುಕ್ ಅಕೌಂಟ್ ಆಲ್ರೆಡಿ ಕನೆಕ್ಟ್ ಐತಿ. ಇರ್ಲಿಕ್ಕಂದ್ರೆ ಇಲ್ಲಿ ಆ್ಯಡ್ ಅ ಫೇಸ್ಬುಕ್ ಅಕೌಂಟ್ ಅಂತ ಬರ್ತೈತಿ. ಅದು ಆ್ಯಡ್ ಮ್ಯಾಗ ಫೇಸ್ಬುಕ್ ಅಕೌಂಟ್ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಫೇಸ್ಬುಕ್ ID ಏನು ಇರ್ತೈತಿ ಅದನ್ನು ಟೈಪ್ ಮಾಡಿ ಕನೆಕ್ಟ್ ಅಂತ ಸಿಗುತ್ತೆ. ಆಮೇಲೆ ಕನೆಕ್ಟ್ ಮಾಡ್ಕೊಳ್ರಿ. ಅಕಸ್ಮಾತ್ ನಿಮ್ಗೆ ಇಲ್ಲಿ ಕ್ರಾಸ್ ಪೋಸ್ಟಿಂಗ್ ಸಿಕ್ಕಿಲ್ಲಪ್ಪ ಅಂತಂದ್ರೆ, ಸೊ ನೀವು ತಳಗಡೆ ಸ್ಕ್ರೋಲ್ ಮಾಡ್ಕೊಳ್ರಿ. ಇಲ್ಲಿ ಶೇರ್ ಆ್ಯಂಡ್ ರಿಯೂಸ್ ಅಂತ ಇರ್ತೈತೆ ನೋಡ್ರಿ, ಶೇರ್ ಆ್ಯಂಡ್ ರೈಸ್ ಅಂತ ಇರ್ತೈತಲ್ಲ, ಈಗ ಇಲ್ಲಿ ಐತಿ ನೋಡ್ರಿ. ಇದ್ರ ಮ್ಯಾಗ ನೀವು ಕ್ಲಿಕ್ ಮಾಡ್ಕೊಳ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿದರೆ ಸಿ ಆ್ಯಪ್ ಅಂತ ಕಾಣುತ್ತೆ ನೋಡ್ರಿ. ಇಲ್ಲಿ ತಳಗ ಎಲ್ರಿಕಿನ್ನ ಲಾಸ್ಟು ಸಿ ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ನಾನು ನೋಡ್ರಿ ಫೇಸ್ಬುಕ್ಕು ಮತ್ತು ವಾಟ್ಸಪ್ ಎರಡೂ ಕನೆಕ್ಟ್ ಅದಾವು. ಅದೇ ಥರ ನಿಮಗೆ ಇಲ್ಲಿ ಸಿಗುತ್ತಾ ಆ್ಯಡ್ ಅ ಫೇಸ್ಬುಕ್ ಅಕೌಂಟ್ ಅಂತಂದು. ಆ್ಯಡ್ ಮಾಡಿರಿ, ಅದ್ರ ಮೇಲೆ ಆ್ಯಡ್ ಮ್ಯಾಗ ಕ್ಲಿಕ್ ಮಾಡಿರಿ. ಆಮ್ಯಾಗ ನಿಮ್ದು ಫೇಸ್ಬುಕ್ ID ಏನು ಇರ್ತೈತಿ ಅದನ್ನು ಹಾಕ್ರಿ. ID ಹಾಕಿದ ಮೇಲೆ ಕನೆಕ್ಟ್ ಫೇಸ್ಬುಕ್ ಅಂತ ಇರ್ತೈತಿ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಓಕೆ ಫ್ರೆಂಡ್ಸ್, ಅಕಸ್ಮಾತ್ ನಿಮ್ಗೆ ಫೇಸ್ಬುಕ್ ಅಕೌಂಟ್ ಲಿಂಕ್ ಆಗೈತೋ ಇಲ್ಲ ಅಂತ ಚೆಕ್ ಮಾಡೋಕೆ ಮ್ಯಾಗ ಅಕೌಂಟ್ ಸೆಂಟರ್ ಅಂತ ಕಾಣುತ್ತಲ್ಲ, ಅಕೌಂಟ್ ಸೆಂಟರ್ ಮ್ಯಾಗ ಕ್ಲಿಕ್ ಮಾಡಿರಿ. ಅಕೌಂಟ್ ಸೆಂಟರ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ನೋಡ್ರಿ, ಇಲ್ಲಿ ಮ್ಯಾಗ ನಾನು ಎರಡು ಪ್ರೊಫೈಲ್ ಕಾಣಕತ್ತಾವು, ಇನ್ಸ್ಟಾಗ್ರಾಮು ಪ್ಲಸ್ ಫಸ್ಟ್ ಫೇಸ್ಬುಕ್ದು.
ಎರಡು ಕನೆಕ್ಟ್ ಆಗ್ಯಾವ ಅಂತ ಅರ್ಥ. ಅಕೌಂಟ್ ಸೆಂಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೀವು ಕನೆಕ್ಟ್ ಮಾಡೋಕೆ ನಿಮ್ಗೆ ಆಪ್ಷನ್ ಐತಿ. ಶೇರ್ ಕ್ರಾಸ್ ಪ್ರೊಫೈಲ್ ಅಂತ ಐತಿ ನೋಡಿ ಇಲ್ಲಿ, sharing cross profile, across profile, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಆಮೇಲೆ ಆ್ಯಡ್ ಅಕೌಂಟ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಮ್ಯಾಗ ನಿಮ್ಮ ಫೇಸ್ಬುಕ್ ID ಹಾಕಿ ನೀವು ಕನೆಕ್ಟ್ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಸೊ ಇದ್ರ ಮೇಲೆ ನೀವು ಇಷ್ಟು ಮಾಡಿದರೆ ನಿಮ್ಮ ಫೇಸ್ಬುಕ್ ಅಕೌಂಟು ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟು ಕನೆಕ್ಟ್ ಆಗಿರ್ತೈತಿ. ಸೊ ನೀವು ಯಾವುದ್ರಾಗಾರ ಒಂದ್ರಾಗ ವಿಡಿಯೋ ಹಾಕಿರಿ, ಎರಡೂದ್ರಾಗೂ ವಿಡಿಯೋ ಹೋಗ್ತೈತಿ. Thank you friends. So thank you friends. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಮುಂದೆ ಇದೇ ಥರ ನಾನು ವಿಡಿಯೋ ಹಾಕ್ತಿರ್ತೀನಿ. ಸೊ ಇದು ಮೊದಲನೇ ವಿಡಿಯೋ ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. Thank you friends.